ಈ ದಿನ ಹಿರಿಯ ರಾಜಕಾರಣಿಗಳು, ಹಿರಿಯ ಮುತ್ಸದ್ದಿ, ಹಿರಿಯರು ಶಾಮನೂರು ಶಿವಶಂಕರಪ್ಪರು ನುಡಿ ನಮನ ತಾವೆಲ್ಲ ಬಂದಿದ್ದೀರಾ. ಶಾಮನೂರು ಶಿವಶಂಕರಪ್ಪ ಅವ್ರ ಬಗ್ಗೆ ತಾವು ಹೇಳಿ ಸರ್.
ನೋಡಿ, ಶಾಮನೂರು ಶಿವಶಂಕರಪ್ಪ ಅನ್ನೋರು ಅವರು ದೊಡ್ಡ ಶಕ್ತಿ. ಅವರು ಬರೀ ವ್ಯಕ್ತಿಯಾಗಿರ್ಲಿಲ್ಲ. ಅವರು ಸಂಸದರಾಗಿ, ಶಾಸಕರಾಗಿ, ಸಚಿವರಾಗಿ, ಬಾಪೂಜಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ, ಗೌರವ ಕಾರ್ಯದರ್ಶಿಯಾಗಿ, ಅಖಿಲ ಭಾರತ ವೀರಶೈವ ಮಹಾಸಭೆ ಅಂತ ಅತಿ ದೊಡ್ಡ ಒಂದು ಸಮಾಜದ ಸಂಘಟನೆಯ ಅಧ್ಯಕ್ಷರಾಗಿ ನಿರಂತರ 13 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಮೇಧಾವಿ ಅವರು. ಅವರು ಶ್ರೀಮಂತರು ಹೌದು, ಧೀಮಂತರು ಹೌದು, ಹೃದಯ ಶ್ರೀಮಂತರು ಹೌದು. ಹೀಗಾಗಿ ನಮ್ಮ ಸಂಸ್ಥೆ ನಿಜವಾಗಿ ಹೇಳ್ಬೇಕು ಅಂದ್ರೆ ಇವತ್ತು ನಾವು ಅಂತಹ ಸಮರ್ಥ ವ್ಯಕ್ತಿಯನ್ನು ಮತ್ತೆ ಹುಡ್ಕೋದು ಎಷ್ಟು ಕಷ್ಟ ಇದೆ ಅಂತ ಚಿಂತನೆ ಮಾಡ್ಬೇಕಾಗಿದೆ. ಆದ್ರೂ ಕೂಡ ಭೂತಾಯಿ ಬಂಜೆ ಅಲ್ಲ, ಇನ್ನೊಬ್ಬ ಅಧ್ಯಕ್ಷರು, ಸಮರ್ಥ ಅಧ್ಯಕ್ಷ ನಮಗೆ ಸಿಕ್ಕೇ ಸಿಗ್ತಾರೆ. ಆದ್ರೆ ಶಾಮನೂರು ಶಿವಶಂಕರಪ್ಪ ಅವರು ಒಂಥರ ಅಜಾತ ಶತ್ರು. ಎಲ್ಲರೂ ಕೂಡ ಬೇಕಾಗಿ ಎಲ್ಲರೊಳಗೊಂದಾಗ ಮಂಕುತಿಮ್ಮ ಅನ್ನೋ ತರ ಅವರು ಎಲ್ಲ ನಮ್ಮ ಕಾರ್ಯಕರ್ತರನ್ನ ಸಮಾನ ಗೌರವದಿಂದ ಅತ್ಯಂತ ಪ್ರೀತಿಯಿಂದ ಕಂಡಂತ ಮಹಾನ್ ವ್ಯಕ್ತಿ ಅವರು. ಅಷ್ಟೇ ಅಲ್ಲ, ನಮ್ಮ ಮಹಾಸಭೆಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ವಿಚಾರಗಳು ಬಂದಾಗ ನಮ್ಮ ಏಕತೆ ಮತ್ತು ಸಮಗ್ರತೆಗಾಗಿ ತಮ್ಮ ರಾಜಕೀಯ ಜೀವನವನ್ನ ಪಣಕ್ಕಿಟ್ಟ ಮೇಧಾವಿ ಅವರು. ವೀರಶೈವ ಲಿಂಗಾಯತ ಅಧಿಕಾರಿಗಳಿಗೆ ಅನ್ಯಾಯ ಆದ ಸಂದರ್ಭದಲ್ಲಿ ಅದರ ವಿರುದ್ಧ ಬಹಿರಂಗವಾಗಿ ಸಮರ ಸಾಧಿಸಿದರು. ಅಷ್ಟೇ ಅಲ್ಲ, OBCಯಲ್ಲಿ ನಮಗೆ ಮೀಸಲಾತಿ ಬೇಕು ಎನ್ನುವ ವಿಷಯದಲ್ಲಿ ಸರ್ಕಾರದ ವಿರುದ್ಧ ಸೆಡ್ಡು ಹೊಡೆದವರು. ಮತ್ತೆ ಅಷ್ಟೇ ಅಲ್ಲ, ಜಾತಿ ಗಣತಿಯ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ನಿಲುವು ಒಂದಾದ್ರೆ ಇವರು ನಮ್ಮ ಸಮಾಜಕ್ಕೆ ಅನ್ಯಾಯವಾಗೋದಕ್ಕೆ ನಾವು ಬಿಡೋದಿಲ್ಲ ಹೀಗೆ ಅಂತ ಹೇಳಿ ಅದರ ವಿರುದ್ಧ ಅವರು ಜನಮತವನ್ನು ರೂಪಿಸ್ತಾರೆ. ಹೀಗಾಗಿದೆ ಅವ್ರ ಮನೆಯಲ್ಲಿ ಅವರು ಹಿರಿಯ ಸಂಸದರು ಆಗಿದ್ರು, ಶಾಸಕರು ಆಗಿದ್ರು. ಮಗ ಇವತ್ತು ತೋಟಗಾರಿಕೆ ಮಲ್ಲಿಕಾರ್ಜುನ, SS Mallikarjuna ಅವರು ತೋಟಗಾರಿಕೆ ಸಚಿವರು. ಅವರ ಸೊಸೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಇವತ್ತು ಲೋಕಸಭೆಯಲ್ಲಿ ಸದಸ್ಯರು. ಹೀಗಾಗಿನೇ ಅವರು ಅತ್ಯಂತ ಜನಮತ ಗಳಿಸಿ, ಜನಪ್ರಿಯತೆ ಗಳಿಸಿ, ಲೋಕಾಭಿರಾಮಕ್ಕೆ ಗುರಿಯಾಗಿ ನಮ್ಮೆಲ್ಲರೂ ಕೂಡ ನಾಯಕತ್ವ ನೀಡಿದವರು. ತಾವು ಒಬ್ಬ ಉದ್ಯಮಿಯಾಗಿ, ಒಬ್ಬ ಸಹಕಾರ ರಂಗ ಧುರೀಣರಾಗಿ, ಒಬ್ಬ ಶಿಕ್ಷಣ ಕ್ಷೇತ್ರದ ಸಾಧಕನಾಗಿ, ಅಷ್ಟೇ ಅಲ್ಲ, ಎಲ್ಲ ಒಂದು ಧಾರ್ಮಿಕ, ಆಧ್ಯಾತ್ಮಿಕ, ರಾಜಕೀಯ ರಂಗದಲ್ಲಿ ಅವರ ಸೇವೆ ಅತ್ಯಂತ ಅಪ್ರತಿಮವಾಗಿತ್ತು. ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹೋದ ಕೋಶಾಧ್ಯಕ್ಷರಾಗಿ ಇಡೀ ಪಕ್ಷವನ್ನ, ಎಲ್ಲ ಖರ್ಚು ವೆಚ್ಚಗಳನ್ನ ಒಂದು ಕಾಲದಲ್ಲಿ ದಶಕಗಳ ಕಾಲ ನೋಡ್ಕೊಂಡವರವರು. ಆ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಕೊಡುಗೆ ಇದೆ. ಇನ್ನು ಮಹಾಸಭೆಗೆ 13 ವರ್ಷಗಳ ನಿರಂತರ ಸೇವೆ ಮೂಲಕ ಅವ್ರ ಕೊಡುಗೆ ಇದೆ. 4 ಸಕ್ಕರೆ ಕಾರ್ಖಾನೆಗಳನ್ನ ಸ್ಥಾಪಿಸಿ ಔದ್ಯಮಿಕ ರಂಗದಲ್ಲಿ ಏನು ಕೋ ಜನರೇಷನ್ ಅಥವಾ ಸಹಶಕ್ತಿ ಉತ್ಪಾದನೆ ಅಂತ ಏನು ಕರಿತೀವಿ ನಾವು, ಅದರಲ್ಲಿ ಮತ್ತು ಮೊಲಾಸಸ್ ಮತ್ತು ಎಲೆ ಮೊಲೆಸಿಸ್ ಪ್ರೊಡಕ್ಷನ್ ಅಲ್ಲಿ ಅವರು ಏಥೆನಾಲ್ ಪ್ರೊಡಕ್ಷನ್ ಅಲ್ಲೂ ಕೂಡ ಅಡಿ ಇಟ್ಟವರು. ಇಡೀ ರಾಜ್ಯದಲ್ಲಿ ಅವರ ನಾಯಕತ್ವ ಹೇಗಿತ್ತಪ್ಪ ಅಂದ್ರೆ, ಸಿದ್ದವನಹಳ್ಳಿ ನಿಜಲಿಂಗಪ್ಪನವರಂತ ಮಾಜಿ ಮುಖ್ಯಮಂತ್ರಿಗಳು ಅವರು ಶಿಷ್ಯರಾಗಿದ್ರು. ಅದಾದ ನಂತರ ಇಂದಿರಾಜಿ ಅವರಿಗೆ ಅವರು ಅನುಯಾಯಿಯಾಗಿದ್ರು, ಸೋನಿಯಾ ಗಾಂಧಿ ಅವರಿಗೆ ಬೇಕಾಗಿದ್ರು, ರಾಹುಲ್ ಗಾಂಧಿ ಅವರಿಗೆ ಅವರು ಆಪ್ತರಾಗಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈಗ ಅವರೊಬ್ಬ ಸ್ನೇಹಿತರಾಗಿದ್ದಾರೆ. ಅಷ್ಟೇ ಅಲ್ಲ, ಕೆ.ಎಚ್. ರಂಗನಾಥ್ ಅಂತ ಒಬ್ಬರು ಹಿಂದೆ ಅರಣ್ಯ ಸಚಿವರಾಗಿದ್ರು, ಅವರು ಕೂಡ ಇವರು ಅತ್ಯಂತ ಆಪ್ತರಾಗಿದ್ದವರು. ಅಲ್ಲದೆ ಎಲ್ಲ ನಮ್ಮ ರಾಜ್ಯದ ಎಲ್ಲ ರಾಜಕಾರಣಿಗಳು, ಅದು ಸರ್ವ ಪಕ್ಷಗಳು, ಜನತಾದಳ ಇರ್ಬೋದು, ದೇವೇಗೌಡರು ಕೂಡ ಅವರು ಆಪ್ತರಾದವರು. ಎಲ್ಲ ಪಕ್ಷದವರು ಸ್ನೇಹಿತರಿದ್ದಾರೆ, ಎಲ್ಲ ಪಕ್ಷದವರು ನೆಂಟರಿದ್ದಾರೆ. ಉದಾಹರಣೆಗೆ ಜಗದೀಶ್ ಶೆಟ್ಟರ್ ಅವರ ಮಗನಿಗೆ ಇವ್ರ ಮೊಮ್ಮಗನ್ ಕೂಡ ಕೊಟ್ಟು ಸಂಬಂಧ ಮಾಡಿದ್ರು ಅವರು. ಜಿ.ಎಸ್. ಪಾಟೀಲ್ ಅಂತ ರೋಣ ಶಾಸಕರು ಏನಿದಾರಲ್ಲ ಇವತ್ತು, ಅವರಿಗೆ ಮಗನಿಗೆ ಇವ್ರ ಮಗನ್ ಕೊಟ್ಟಿದ್ರು. ಅಷ್ಟೇ ಅಲ್ಲ, ನಮ್ಮ ಶಿವರಾಜ್ ಪಾಟೀಲ್, ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಅವರ ಮಗನಿಗೆ ಇವ್ರ ಮಗಳನ್ನ ಕೊಟ್ಟಿದ್ರು. ಹೀಗೆ ಡಾಕ್ಟರ್ ಭಟ್ಟಾಚಾರ್ಯ ಅಂತ ಬೆಂಗಾಲಿ ಯುವಕ ಒಬ್ಬ ಡಾಕ್ಟರ್ಗೆ ಅವರು ತಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಿದಂತ ಜಾತ್ಯತೀತ ಸ್ವರೂಪದ ವ್ಯಕ್ತಿ ಅವರು. ಸಮಾಜದ ಹಿತ ತನ್ನ ಹಿತ ಅಂತ ಭಾವಿಸಿದವರು. ಅಷ್ಟೇ ಅಲ್ಲ, ಎಂದಿಗೂ ಕೂಡ ನಗನಗ್ತಾನೆ ಮಾತಾಡ್ತಾ ಅವರು ಜನರ ಒಂದು ಪರಿಧಿಯೊಳಗೆ ಅವರ ಹಿತ ಚಿಂತನೆ ಮಾಡ್ತಾ ಅವರನ್ನ ತನ್ನ ಜೊತೆ ವಿಶ್ವಾಸ ತೆಗೆದುಕೊಂಡು ಆ ಮೂಲಕ ಒಂದು ಸಮಾಜ ವ್ಯವಸ್ಥೆಯಲ್ಲಿ ಅತ್ಯಂತ ಒಂದು ಧ್ರುವತಾರೆಯಾಗಿ ಮೆರೆದವರು ಶಾಮನೂರು ಶಿವಶಂಕರಪ್ಪ ಅವರು. ಇವತ್ತು ಅವ್ರು ನಮ್ಮೊಂದಿಗಿಲ್ಲ. 95 ವರ್ಷಗಳ ಕಾಲ ಸುದೀರ್ಘ ಅವಧಿಯವರು ಬಾಳಿ ಬದುಕಿ ನಮಗೆಲ್ಲ ಅವರ ತತ್ವಗಳನ್ನ, ಅವರ ಚಿಂತನೆಗಳನ್ನ, ಅವರ ಸಿದ್ಧಾಂತಗಳನ್ನ ಬಿಟ್ಟೋಗಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಅವರು ಒಂದು ದೊಡ್ಡ ಕಣ್ಮಣಿಯಾಗಿದ್ರು. ಇವತ್ತು ಅವರಿಲ್ಲ. ಅವರಿಲ್ಲದ ಮಹಾಸಭೆ ನಾವು ಮುಂದೇನು ಎನ್ನುವ ಪ್ರಶ್ನಾರ್ಥಕ ಚಿಹ್ನೆ ನಮ್ಮಲ್ಲಿ ಉಂಟಾಗಿದೆ. ಆದರೂ ಸಹ ಭಗವಂತನ ಕೃಪೆಯಿಂದ ಎಲ್ಲ ಒಳಿತಾಗುತ್ತೆ ಅನ್ನೋ ಭರವಸೆಯಿಂದ ಶಾಮನೂರವರು, ಶಾಮನೂರ್ ಜಿ ಅಮರ್ ರಹೇ, ಶಾಮನೂರ್ ಜಿ ಅಮರ್ ರಹೇ, ಶಾಮನೂರ್ ಜಿ ಅಮರ್ ರಹೇ. ಅವರು ಅಮರರಾಗಿರ್ತಾರೆ, ಅವರ ತತ್ವಗಳು ಅಮರಾಗಿರ್ತವೆ, ಅವರ ಚಿಂತನೆಗಳು ಅಮರವಾಗಿರ್ತವೆ. ಅವರ ಹಿಂಬಾಲಕರಾಗಿ ನಾವು ಕೂಡ ಅವರ ಚಿಂತನೆಗಳನ್ನ ಅನುಸರಣೆ ಮಾಡುತ್ತಾ ಅವರು ಇಟ್ಟ ದಿಟ್ಟ ಹೆಜ್ಜೆಗಳಲ್ಲಿ ನಾವು ಹೆಜ್ಜೆ ಇಡ್ತೀವಿ. ಆ ಮೂಲಕ ಇಡೀ ವೀರಶೈವ ಲಿಂಗಾಯತ ಸಮುದಾಯವನ್ನ ಅತ್ಯಂತ ಗಟ್ಟಿಮುಟ್ಟಾಗಿ ಕಟ್ಟುವ ಸಂಕಲ್ಪವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಸರ್, ಇನ್ನೊಂದೇ ಒಂದು ವಿಷಯ ಸರ್. ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡುವಾಗ ಒಂದು ವಿಷಯ ಇದೆ ಸರ್. ಕೆಲವೊಂದು ಸಾಮಾನ್ಯ ಜನಗಳಿಗೆ, ಇನ್ನು ಕೆಲವೊಂದು ವ್ಯಕ್ತಿಗಳಿಗೆ ಕೆಲವೊಂದು ಲಕ್ಷಗಳು ಕೋಟಿಗಳು ಹೋದ್ರೆ ತಲೆ ತಿರುಗುತ್ತೆ ಮತ್ತೆ ಮನಸ್ಸು ಚಂಚಲ ಆಗುತ್ತೆ. ಶಾಮನೂರು ಶಿವಶಂಕರಪ್ಪ ಅವರು ಬಡತನದಿಂದ ಬಂದು, ಕಡುಬಡತನದಿಂದ ಬಂದು ಇಷ್ಟು ಮೇಲ್ಮಟ್ಟಕ್ಕೆ ಬಂದು ಸಾವಿರಾರು ಕೋಟಿ ಆಸ್ತಿ ಮಾಡಿದ್ರು. ಬಹಳ ಶಿಸ್ತುಬದ್ಧವಾಗಿ ಜೀವನ ಮಾಡ್ಕೊಂಡು 95 ವರ್ಷ ಬದುಕಿ ಬಾಳಿದ್ರು ಅಂತ ಹೇಳಿದ್ರು. ಅದ್ರ ಬಗ್ಗೆ ತಾವೇ ಹೇಳ್ತೀರಾ ಸರ್?
ಅವರು ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು, ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ದು ಅಕ್ಷರಶಃ ಸತ್ಯ.
ನಾನು ದಾವಣಗೆರೆ ನಗರದಲ್ಲಿ ಕೆಲವೊಬ್ಬರು ಕೇಳಿದೀನಿ, ಅವರ ಕಲ್ಲೇಶ್ವರ ರೈಸ್ ಮಿಲ್ಗೆ ಬಂದ ಭತ್ತದ ಚೀಲಗಳನ್ನ ತಾವೇ ಬೆನ್ನ ಮೇಲೆ ಮೂಟೆ ಹೊತ್ಕೊಂಡು ಹೋಗಿ ಸಾಗಿಸಿದವರವರು. ಒಂದ್ ಕಾಲದಲ್ಲಿ ಪೈಲ್ವಾನ್ರ ತರಹ ಜೀವನ ಮಾಡಿದವರವರು. ಅವರು ಆಗ ಕೂಡ ಹಂತ ಹಂತವಾಗಿ ಮೇಲೆದ್ದು ಬಂದವರವರು. ಒಂಥರ ಹೇಗಪ್ಪ ಅಂದ್ರೆ, ಈ ಫೀನಿಕ್ಸ್, ಗ್ರೀಕ್ ಹಿಸ್ಟ್ರಿಯಲ್ಲಿ ಒಂದು ಫೀನಿಕ್ಸ್ ಅಂತ ಒಂದು ಹಕ್ಕಿ ಬರುತ್ತೆ. ಫೀನಿಕ್ಸ್ ಹಕ್ಕಿ ಹೇಗೆ ಬೂದಿಯಿಂದ ಚಿಮ್ಮಿ ಎದ್ದು ಬರುತ್ತಲ್ಲ, ಆ ರೀತಿ ಬೆಳೆದವರವರು. ಆ ಮೂಲಕ ಈ ರಾಜ್ಯಾದ್ಯಂತ ನಮ್ಮ ಸಮಾಜಕ್ಕೆ ಒಂದು ದಾರಿದೀಪವಾಗಿದ್ದವರು, ನಮ್ಗೆಲ್ಲ ಕಣ್ತರಿಸಿದವರು. ಅವರು ನಿರಂತರವಾಗಿ ಅವರ ಆಶೀರ್ವಾದ ನಮ್ಮ ಮೇಲಿರ್ಲಿ, ಮಹಾಸಭೆ ಕಟ್ಟೋದಕ್ಕೆ ಅವರ ಚಿಂತನೆಗಳು ಸಹಾಯ ಆಗ್ಲಿ ಎನ್ನುವ ಭರವಸೆಯೊಂದಿಗೆ ನಾನು ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.
ಬರಿಬೇಕು ಅನ್ನುವಂಥದ್ದನ್ನ ಎಲ್ಲರೂ ಕೂಡಿ ಸೇರಿ ಚಿಂತನೆಯನ್ನು ಮಾಡಿ ನಾವೆಲ್ಲರೂ ಕೂಡ ಮೊದಲನೇದಾಗಿ ನನಗನ್ನಿಸ್ತಾ ಇದೆ, ವೀರಶೈವ ಮಹಾಸಭಾ ಶಾಮನೂರು ಶಿವಶಂಕರಪ್ಪರು ಇಲ್ದಿರುವಂತಹ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಹಳ ದೊಡ್ಡದು ಮಾಡಿಬಿಟ್ರಿ, ನೀವು ಹೇಳೋದು ಕಷ್ಟ. ಇನ್ನೊಂದೆರಡು ಸೇರಿಸಿ ಮತ್ತೆ ಮತ್ತೆ ಅವರು ಅಬ್ಜೆಕ್ಷನ್ ಮಾಡ್ರೆ ಅವ್ರದ್ದು ಎಲ್ಲ ಸೇರಿಸ್ಬಿಟ್ರೆ ಮಹಾಸಭಾ ದೊಡ್ಡದಾಗ್ತದೆ. ಇದನ್ನ ಹೆಂಗೆ ನಡ್ಸ್ಕೊಂಡು ಹೋಗ್ತೇವೆ ಅನ್ನುವಂಥದ್ದು ನಮ್ಮ ಮೇಲೆ ನಾನು ಹಿಡ್ಕೊಂಡು ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ವಿಶೇಷವಾಗಿ ಖಂಡ್ರೆಯವ್ರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅದನ್ನು ಅವರು ಅತ್ಯಂತ ಯಶಸ್ವಿ ಮಾಡ್ತಾರೆ ಅಂತ ವಿಶ್ವಾಸವೂ ಕೂಡ ನನಗಿದೆ. ಯಾಕಂದ್ರೆ ನಾನು ಸುಮ್ಮನೆ ಯಾರನ್ನೂ ಒಪ್ಕೊಳ್ಳೋ ಮನುಷ್ಯ ಅಲ್ಲ. ಒಂದೆರಡು ವಿಚಾರದಲ್ಲಿ ಅವ್ರನ್ನ ಟೆಸ್ಟ್ ಮಾಡಿದ್ದೀನಿ. ಭಾಳ ಸಹನೆಯಿಂದ ಎಲ್ಲರ ವಿಚಾರವನ್ನು ಕೇಳ್ಕೊಂಡು ಹೆಜ್ಜೆಯನ್ನು ಮುಂದಿಟ್ಟಾರೆ. ಅದನ್ನು ಮುಂದುವರ್ಸಿದ್ರೆ ಸಾಕು. ನಮ್ಮ ಅಕ್ಕ ಹೇಳಿದ್ರೆ ಭಾಳ ದೊಡ್ಡ ಸಮಾಜ ಇದೆ, ಅದ ಸಮಸ್ಯೆ ಇರೋದು. ಭಾಳ ದೊಡ್ಡ ಸಮಾಜ, ಭಾಳ ದೊಡ್ಡ ಜನ, ಭಾಳ ಬುದ್ಧಿವಂತರು, ಭಾಳಷ್ಟು ಬುದ್ಧಿವಂತರು ಒಂದ್ ಕಡೆ ಕೂಡಿದ್ರೆ ಏನಾಗ್ತದೆ? ಅದನ್ನು ಈ ಬುದ್ಧಿವಂತಿಕೆಯನ್ನ, ಈ ಸಂಖ್ಯಾಬಲವನ್ನು ನಿಭಾಯಿಸೋದೇ ಒಂದು ದೊಡ್ಡ ಆರ್ಟ್. ಬಹಳ ಸಹನೆ ಇರಬೇಕು. ನೋಡಿ, ಶಾಮನೂರು ಶಿವಶಂಕರಪ್ಪ ಯಾರೇನು ಹೇಳಿದ್ರು ಉತ್ತರ ಕೊಡ್ತಿದ್ದಿಲ್ಲ ಅವರು. ಆಯ್ತು ಮಾಡೋಣ ತಗೋ, ಬರ್ಲಿ ತಗೋ, ಮೀಟಿಂಗ್ ನಾನು ನೋಡೋಣ ತಗೋ, ಹೇಳಿದ್ದೀನಪ್ಪ ಅವನಿಗೆ, ಈಶ್ವರ್ ಹೇಳಿದ್ದೀನಿ. ಎಲ್ಲಿನೂ ಕೂಡ ಹಚ್ಕೊಳ್ತಿದ್ದಿಲ್ಲ. ಅದೇ.